ಶ್ರೀ ಷಟಸ್ಥಲ ಬ್ರಹ್ಮ ಗುರುಮರುಳಾರಾಧ್ಯ ಶಿವಾಚಾರ್ಯರು ಮಹಾನ್ ತಪಸ್ವಿಗಳು, ವಾಕ್ಸಿದ್ಧಿ ಪುರುಷರು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಭಕ್ತರ ಪಾಲಿಗೆ ಪ್ರತ್ಯಕ್ಷ ಪರಮಾತ್ಮನೇ ಆಗಿದ್ದರು. ಇವರ ಕಾಲಘಟ್ಟದಲ್ಲಿ ಕಲಕೇರಿಯ ಹಿರೇಮಠವು ಉಚ್ಛ್ರಾಯ ಸ್ಥಿತಿಗೆ ಏರುವುದರೊಂದಿಗೆ ಇಲ್ಲಿನ ಅನೇಕ ಧಾರ್ಮಿಕ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಶ್ರೇಷ್ಠ ನ್ಯಾಯಾಲಯವಾಗಿತ್ತು. ಹದಿನೇಳನೇ ಶತಮಾನದ ಸಂದರ್ಭದಲ್ಲಿ ಶ್ರೀಮಠದ ಸಾಲೋಕ್ಯ ಮನೆತನದ ಪರಮಶಿಷ್ಯನಾದ ಕಲಬುರಗಿಯ ಶ್ರೀ ಶರಣಬಸವೇಶ್ವರರಿಗೆ ಲಿಂಗದೀಕ್ಷೆಯೊಂದಿಗೆ ದಾಸೋಹಂ ದೀಕ್ಷೆಯನ್ನು ಕೊಟ್ಟು ಮಾನವ ಕಲ್ಯಾಣಕ್ಕಾಗಿ ಅನೇಕ ಪವಾಡಗಳನ್ನು ನಡೆಸಿ ಶಿಕ್ಷಣದ ಬೆಂಗಾವಲಾಗಿ ನಿಂತು ದಾಸೋಹದ ಮಹಾಮನೆಯನ್ನು ನಿರ್ಮಿಸಿದರು. ಇಂದಿಗೂ ಕಲಬುರಗಿಯಲ್ಲಿ ಗುರು ಶಿಷ್ಯರ ಎರಡು ದೇಹ ಒಂದೇ ಭಾವ ಎನ್ನುವ ಸಂಕೇತವನ್ನಿರಿಸಿಕೊಂಡು ಗುರು ಶಿಷ್ಯರಿಗೆ ಏಕಮುಖವಾಗಿ ಪೂಜೆ ಸಲ್ಲುತ್ತಿದೆ. ಇಂತಹ ಲೋಕಪ್ರಸಿದ್ಧಿಯಾದಂತಹ ಶಿಷ್ಯನನ್ನು ನಿರ್ಮಿಸಿ ಲೋಕ ಕಲ್ಯಾಣಕ್ಕಾಗಿ ನೀಡಿದ ಹೆಗ್ಗಳಿಕೆ ಕಲಿಕೇರಿಯ ಹಿರೇಮಠಕ್ಕಿದೆ. ಅದರಂತೆ ಅನೇಕ ಅಪವಾದ ವಿವಾದಾಸ್ಪದ ವ್ಯಕ್ತಿಯಾಗಿದ್ದ ನಿತ್ಯ ಸತ್ಯವಾದ ನಿಷ್ಠುರ ಶರಣನಾದ ಕಡಕೋಳದ ಶ್ರೀ ಮಡಿವಾಳೇಶ್ವರರಿಗೆ ಲಿಂಗದೀಕ್ಷೆಯನ್ನು ನೀಡಿ ಉದ್ಧರಿಸಿ ಜಾತಿವಾದವನ್ನು ಮೆಟ್ಟಿ ನಿಂತ ದೀಕ್ಷಾಗುರು ಶ್ರೀ ಶಟಸ್ಥಲ ಬ್ರಹ್ಮ ಗುರುಮರುಳಾರಾಧ್ಯ ಶಿವಾಚಾರ್ಯ, ಮೋಕ್ಷಗುರು ಚಿಣಮಗೇರಿಯ ಮಹಂತ ಶ್ರೀಗಳು ಅಂತ ಇತಿಹಾಸ ಪ್ರಸಿದ್ಧರಾದವರು. ಗುರು ಮರುಳಾರಾಧ್ಯರ ಕಾಲಘಟ್ಟದಲ್ಲಿ ಅವರ ತಪೋಬಲದಿಂದ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಭೌತಿಕ ಕ್ಷೇತ್ರದಲ್ಲಿ ಮಹತ್ತರವಾದ ಅಭಿವೃದ್ಧಿಗೈದು ಭೂತಕಾಲದ ಮೇಲೆ ಪ್ರತಿಷ್ಠಾಪಿಸಿ ಧರ್ಮಧ್ವಜವನ್ನು ಎತ್ತಿ ಹಿಡಿದ ಅನೇಕ ಐತಿಹಾಸಿಕ ವರ್ತಮಾನ ದಾಖಲೆಗಳಿವೆ. ಶ್ರೀ ಗುರು ಮರುಳಾರಾಧ್ಯ ಶಿವಾಚಾರ್ಯರು ಒಂದೆಡೆ ನೆಲೆಸದೆ ದೇಶದ ನಾನಾ ಮೂಲೆಗಳಲ್ಲಿ ಸಂಚರಿಸಿ ಶಿವತತ್ವವನ್ನು ಬೋಧಿಸಿ ಅನೇಕ ಶರಣರನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿ ಜಗದೋದ್ಧಾರಕ್ಕಾಗಿ ದಾಸೋಹಕ್ಕಾಗಿ ಜೋಳಿಗೆ ಹಿಡಿದು ದಾಸೋಹಂ ಎಂಬ ಸಮರ್ಪಣಾ ಭಾವವನ್ನು ಮಾನವ ಕುಲಕೋಟಿಗೆ ವಿಸ್ತರಿಸಿದರು. ದೇಶದ ಅನೇಕ ಕಡೆಗಳಲ್ಲಿ ಚದುರಿ ಹೋದ ವೀರಶೈವ ಲಿಂಗಾಯತ ಸಮಾಜದ ಸಾಲೋಕ್ಯ ಎಂಬ ವಂಶಕ್ಕೆ ಎಂದೆಂದಿಗೂ ಬಡತನ ಬಾರದಿರಲೆಂದು ಆಶೀರ್ವದಿಸಿದರು. ಅದರಂತೆ ಸಾಲೋಕ್ಯ ವಂಶದವರು ನಿತ್ಯ ಗುರುಲಿಂಗ ಜಂಗಮರಿಗೆ ಅನ್ನ ಸಂತರ್ಪಣೆಯನ್ನು ನಡೆಸಿ ಲಿಂಗ ಪೂಜಾನಿಷ್ಠರಾಗಿ ಗುರುವಿಗೆ ಕೊಟ್ಟ ವಚನದಂತೆ ಉಳಿಸಿ ಬೆಳೆಸುತ್ತಾ ಬಂದಿದ್ದಾರೆ. ಶ್ರೀ ಗುರು ಮರುಳಾರಾಧ್ಯರ ಆಶೀರ್ವಾದದಿಂದ ಇಂದಿಗೂ ಈ ವಂಶದವರು ಸಕಲ ಭಾಗ್ಯಗಳನ್ನು ಪಡೆದು ಪುನೀತರಾಗಿದ್ದಾರೆ.